ನಮಸ್ಕಾರ, Kannada Kalavedike channel ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಬಗ್ಗೆ ವರದಿ ಜಾರಿ ಮಾಡಿದ ನಂತರ, ಅಂದರೆ ಸುಪ್ರೀಂ ಕೋರ್ಟ್ ಆದೇಶದ ನಂತರ ಆ ಆ ರಾಜ್ಯಗಳಲ್ಲಿ ಈ ಒಳ ಮೀಸಲಾತಿ ಹೋರಾಟಗಳು ಸಾಕಷ್ಟು ನಡೀತಾ ಇದೆ. ಆಂಧ್ರ ಪ್ರದೇಶ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು. ಯಾಕಂದರೆ ಈ ಒಳ ಮೀಸಲಾತಿ ಸಿಕ್ಕಿದ್ದೇ ಆದಲ್ಲಿ ನಿಜವಾದ ಬಡವರಿಗೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಂತೆ ಆಗುತ್ತೆ. ತೀರಾ ಕಡು ಬಡವರು, ಅಲೆಮಾರಿಗಳು, ಇದುವರೆಗೆ ಸರ್ಕಾರದ ಹಣವನ್ನು ಸ್ವೀಕರಿಸಿದಂಥ, ಸರ್ಕಾರದ ಸವಲತ್ತುಗಳು ಪಡೆದುಕೊಳ್ಳದಂಥ ಸಮುದಾಯಗಳು ಮುಖ್ಯವಾಹಿನಿಗೆ ಬರಲಿಕ್ಕೆ ಖಂಡಿತ ಅನುಕೂಲವಾಗುತ್ತೆ ಅಂತ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಹೋರಾಟಗಳು ತುಂಬಾನೇ ನಡೀತಾ ಇದೆ. ಈ ಒಳ ಮೀಸಲಾತಿ ಬಗ್ಗೆ ಸಾಕಷ್ಟು ಸಂಘ ಸಂಸ್ಥೆಗಳು, ಎಸ್ ಸಿ ಸಮುದಾಯದ ಒಳ ಮೀಸಲಾತಿ ಹೋರಾಟಗಾರರು ಸಾಕಷ್ಟು ಶ್ರಮ ಪಟ್ಟಿದ್ದರು. ಅದಕ್ಕೆ ಪ್ರತಿಫಲವಾಗಿ ಸುಪ್ರೀಂ ಕೋರ್ಟ್ ಆದೇಶ ದೊರಕಿದ ನಂತರ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸಾಮಾಜಿಕ ನ್ಯಾಯ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿ ರಾಜ್ಯ ಸಮಿತಿ ಬೆಂಗಳೂರು ಸುಪ್ರೀಂ ಕೋರ್ಟು ತೀರ್ಪಿನಂತೆ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸಲು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ. ಸ್ಥಳ ಫ್ರೀಡಂ ಪಾರ್ಕ್ನಲ್ಲಿ. ಈ ರೀತಿ ಹೋರಾಟಗಳು ತುಂಬ ನಡೀತಾ ಇದೆ. ಈ ಒಂದು ಹೋರಾಟದ ಉದ್ದೇಶ ಆದಷ್ಟು ಬೇಗ ಈ ಒಳ ಮೀಸಲಾತಿ ಜಾರಿ ಮಾಡಿ ಎಸ್ ಸಿ ಸಮುದಾಯಗಳಿಗೆ ಕಲ್ಪಿಸಿದ್ದೇ ಆದಲ್ಲಿ ಆ ಎಸ್ ಸಿ ಸಮುದಾಯಗಳು ಈ ಒಳ ಮೀಸಲಾತಿಯನ್ನು ಪಡೆದು ಪಡೆದುಕೊಂಡು ಮುಖ್ಯವಾಹಿನಿಗೆ ಬರಲು ಅನುಕೂಲವಾಗುತ್ತದೆ ಅಂತೇಳಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಳ ಮೀಸಲಾತಿ ನಿಜವಾಗಲೂ ಪ್ರತಿ ಎಸ್ ಸಿ ಬಡವರಿಗೆ ಇದೊಂದು ರಾಜಕೀಯವೇ ಅರಿವಿಲ್ಲದ ಸಮುದಾಯಗಳು, ಇತರೆ ಸರ್ಕಾರದ ಒಂದೇ ಒಂದು ರೂಪಾಯಿ ಅನುದಾನ ಕೂಡ ಪಡೆದುಕೊಳ್ಳಲಾರದಂಥ ಸಮುದಾಯಗಳು, ಅಲೆಮಾರಿ ಸಮುದಾಯಗಳು, ಬಡ ಸಮುದಾಯಗಳು, ಅನಕ್ಷರಸ್ಥರು ಎಲ್ಲರೂ ಈ ಒಂದು ಒಳ ಮೀಸಲಾತಿಯ ಅನುಕೂಲ ಪಡೆದುಕೊಳ್ಳುತ್ತಾರೆ. ಅದಕ್ಕಾಗಿ ಆದಷ್ಟು ಬೇಗ ಸರ್ಕಾರ ಇಲ್ಲಿ ಯಾರ ಯಾವ ಸಮುದಾಯಕ್ಕೆ ಎಷ್ಟು ಮೀಸಲಾತಿ ಕೊಟ್ಟರೆ ಒಳ್ಳೆಯದು ಅನ್ನೋದು ಒಂದು ಸಾರಿ ಗ್ರಹಿಸಬೇಕು. ಯಾಕಂತಂದ್ರೆ ಈ ಹಿಂದೆ ಸಾಕಷ್ಟು ಸಮುದಾಯಗಳು ಸಾಕಷ್ಟು ಸವಲತ್ತುಗಳು ಸವಲತ್ತುಗಳು ಕೂಡ ಪಡೆದುಕೊಂಡಂಥ ಸಮುದಾಯಗಳಿವೆ. ಏನು ಪಡೆದುಕೊಳ್ಳಲಾರದಂತೆ ಇಲ್ಲಿವರೆಗೂ ಸುಮಾರು ಏಳು ದಶಕಗಳು ಕಳೆದರೂ ಕೂಡ ಏನು ಪಡೆದುಕೊಳ್ಳಲಾರದಂತೆ, ವಿದ್ಯಾಭ್ಯಾಸ ಇಲ್ಲದಂತೆ, ತದನಂತರ ರಾಜಕೀಯ ರಂಗದಲ್ಲಿ ಬಂದಿಲ್ಲ, ರಾಜಕೀಯ ರಂಗದಲ್ಲಿ ಪ್ರವೇಶವಿಲ್ಲ, ಯಾವುದೇ ತರಹದ ಈ ದೇಶದ ಅನುದಾನಗಳು ಪಡೆದುಕೊಳ್ಳ ಪಡೆದುಕೊಳ್ಳದಂಥ ಸಮುದಾಯಗಳು ಕೂಡ ಇದ್ದಾವೆ. ಅಂಥವುಗಳನ್ನು ಗುರುತಿಸಿ ಅದಕ್ಕೊಂದಿಷ್ಟು ಮೇಲ್ಗೈ ಸಹ ನೀಡಿದಲ್ಲಿ ಆ ಸಮುದಾಯಗಳು ಮುಖ್ಯವಾಹಿನಿಗೆ ಬರಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ಹೋರಾಟ ಸಮಿತಿ ಬೆಂಗಳೂರಿನಲ್ಲಿ ಯಾವ ರೀತಿ ಹೋರಾಟ ನಡೆಸಿತು, ಯಾವ ರೀತಿ ಆ ಒಂದು ಸಭೆಯಲ್ಲಿ ಯಾರ್ಯಾರು ಮಾತನಾಡಿದ್ರು ಅನ್ನೋದು ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರಿಗೆ ಧನ್ಯವಾದ, ನಮಸ್ಕಾರ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್,
ಹನುಮಂತಪ್ಪನವರು ಕೂಡ ವೇದಿಕೆಯನ್ನ ಅಲಂಕರಿಸಿಕೊಂಡು ತಮ್ಮ ಸ್ಥಾನವನ್ನು ಅಲಂಕರಿಸಿಕೊಳ್ಬೇಕು. ಅದೇ ರೀತಿಯಾಗಿ ಬುಡುಗ ಜಂಗಮ ಸಮಾಜದ ನಾಯಕ ಸಣ್ಣ ಮಾರಪ್ಪನವರು ಕೂಡ ವೇದಿಕೆಯನ್ನ ಅಲಂಕರಿಸಿಕೊಳ್ಬೇಕು. ಅದೇ ರೀತಿಯಾಗಿ ಚಲ್ವಾದಿ ಸಮುದಾಯದ ಮುಖಂಡರಾದ ರವೀಂದ್ರನಾಥ್ ಪಟ್ಟೆ ಸರ್ ಕೂಡ ಈ ವೇದಿಕೆಯಲ್ಲಿ ತಮ್ಮ ಸ್ಥಾನವನ್ನು ಅಲಂಕರಿಸಿಕೊಳ್ಬೇಕು. ಅದೇ ರೀತಿಯಾಗಿ ಬಾಗಲಕೋಟದ ಪರಶುರಾಮ್ ಮಾರೇಗುದ್ದಿ ಅಣ್ಣ, ಪರಶುರಾಮ್ ಮಾರೇಗುದ್ದಿ ಅಣ್ಣ ಕೂಡ ಈ ವೇದಿಕೆ.
ಮಾನ್ಯ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಹೋರಾಟದ ರಾಜ್ಯದಲ್ಲಿ ಮತ್ತೆ ಹೊರ ರಾಜ್ಯಗಳಲ್ಲಿ ಪ್ರಾಣ ಬಲಿದಾನಗಳು ಆದ ನಂತರ ಸುಪ್ರೀಂ ಕೋರ್ಟ್ ಎಚ್ಚೆತ್ತುಕೊಂಡು ಏಳು ಸದಸ್ಯರ ಪೀಠ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಂತ ರಾಜ್ಯಗಳು ಒಳ ಮೀಸಲಾತಿ ಜಾರಿ ಮಾಡಬಹುದಂತಂದೇಳಿ ತೀರ್ಪನ್ನು ಕೊಟ್ಟಿರೋದು ನಮ್ಮ ನಿಮ್ಮೆಲ್ಲರ ಹೋರಾಟಗಾರರಲ್ಲಿ ಸಂತೋಷ ಒಂದು ವಿಷಯವನ್ನು ಹಂಚಿಕೊಳ್ತೀನಿ ಬಂಧುಗಳೇ. ಬಂಧುಗಳೇ, ಇವತ್ತು ಒಳ ಮೀಸಲಾತಿ ಜಾರಿಗೊಳಿಸಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ನಂತರ ನಮ್ಮ ನಾಯಕರು ವಕೀಲರಾದಂಥ ಎಸ್ ಮಾರಣ್ಣವರು ಕೂಡ ಮತ್ತು ಸಾಮಾಜಿಕ ನ್ಯಾಯ ಪರಿಶಿಷ್ಟ ಜಾತಿ ನಮ್ಮೆಲ್ಲ ನಾಯಕರಿಗೆ ನಾನೆಲ್ಲ ನಮ್ಮ ಜೈ ಭೀಮ್ ಬಂಧುಗಳಿಗೆ ವಂದಿಸಿ, ಸುಮಾರು ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರದಲ್ಲಿ ಮಾಧವಸ್ವಾಮಿ ಒಂದು ಕಮಿಟಿ ರಚನೆ ಮಾಡಿ ತರಾತುರಿಯಲ್ಲಿ ಆವಾಗ ಕೂಡ ನಮ್ಮ ನಾಯಕರು ಇದೇ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೊಂದು ದಿವಸ ಕಾಲ ಹೋರಾಟವನ್ನು ಮಾಡಿ, ಆ ಹೋರಾಟದ ಮುಖಾಂತರ ನೂರ ಹನ್ನೊಂದು ದಿನ ಹೋರಾಟ ಮಾಡಿ ಬಿಜೆಪಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ರು. ಅವತ್ತು ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಸಮಾಜ ಕಲ್ಯಾಣ ಮಂತ್ರಿ ಅವರಿದ್ದರು. ಆ ಒಂದು ಪ್ರತಿಫಲವಾಗಿ ಬಿಜೆಪಿ ಸರ್ಕಾರ ತರಾತುರಿಯಲ್ಲಿ ಒಂದು ಮಾಧವಸ್ವಾಮಿ ಕಮಿಟಿ ಮಾಡಿಕೊಂಡು ಆ ಕಮಿಟಿಯನ್ನು ಭಾಗ ಒಂದರಲ್ಲಿ ಆರು ಪರ್ಸೆಂಟ್, ಭಾಗ ಎರಡರಲ್ಲಿ ನಾಲ್ಕೂವರೆ ಪರ್ಸೆಂಟ್, ಭಾಗ ನಾಲ್ಕರಲ್ಲಿ ಬೋವಿ, ಲಂಬಾಣಿ, ಕೊರಚರಿಗೆ ನಾಲ್ಕೂವರೆ ಪರ್ಸೆಂಟ್ ಅನ್ನು ಮಾಡಿ ಉಳಿದ ಸಮುದಾಯ ಸಣ್ಣ ಸಮುದಾಯಗಳಿಗೆ ಎಂಬತ್ತೊಂಬತ್ತು ಸಮುದಾಯಗಳಿಗೆ ಒಂದು ಮೀ ಒಂದು ಪರ್ಸೆಂಟ್ ಅನ್ನು ಮೀಸಲಾತಿ ಘೋಷಣೆ ಮಾಡಿ ಕೇಂದ್ರಕ್ಕೆ ಕಳಿಸಿಕೊಟ್ಟಿತ್ತು. ಅದರ ಪರವಾಗಿ ತದನಂತರ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಕಾಂಗ್ರೆಸ್ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಚಿತ್ರದುರ್ಗದಲ್ಲಿ ಎಸ್ ಸಿ ಎಸ್ ಟಿ ಒಂದು ಹೋರಾಟ ಸಮಿತಿ ಸದಸ್ಯರನ್ನು ಮತ್ತು ಹೋರಾಟಗಾರರನ್ನು ಕರೆಸಿ ನಮ್ಮ ಸರ್ಕಾರ ಬಂದ ನಂತರ ನಾವು ಕೂಡಲೇ ಫಸ್ಟೇ ಅಧಿವೇಶನದಲ್ಲಿ ಫಸ್ಟೇ ಕಮಿಟಿಯಲ್ಲಿ ನಾವು ಈ ರಾಜ್ಯ ಸರ್ಕಾರದಿಂದ ನಾವು ಶಿಫಾರಸನ್ನು ಮಾಡ್ತೀವಿ ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಕೂಡ ಅವತ್ತು ಮಾತನ್ನು ಕೊಟ್ಟಿದ್ರು ಬಂಧುಗಳೇ. ತದನಂತರ ಸುಮಾರು ಸರ್ಕಾರ ಬಂದು ಹದಿನೈದು ತಿಂಗಳ ಕಳೆದ ನಂತರ ಕೂಡ ನಮ್ಮ ದಲಿತರು ಮತ್ತು ಅಲೆಮಾರಿಗಳನ್ನು ಕಡೆಗಣಿಸ್ತಾ ಬರ್ತಾ ಇತ್ತು. ನಮ್ಮ ನಾಯಕರು ಕೂಡ ಹೋದಲ್ಲಿ ಬಂದಲ್ಲಿ ಕೂಡ ಸರ್ಕಾರ ಗಮನ ಸೆಳೆಯುವಂತ ಕೆಲಸ ಆದ ನಂತರ ಸುಪ್ರೀಂ ಕೋರ್ಟ್ ಇವತ್ತು ಆದೇಶವನ್ನು ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ತಾವು ಮಾಡಬಹುದು ಅಂತೇಳಿ ತೀರ್ಪನ್ನು ಕೊಟ್ಟ ನಂತರ ಕೂಡ ತಾವು ಮಾನ್ಯ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಮಂತ್ರಿ ಮಹದೇವಪ್ಪ ಸರ್ ಕೂಡ, ಸಮಾಜ ಕಲ್ಯಾಣ ಸಚಿವರು, ದೀನ ದಲಿತರು, ಬಡವರು ಯಾವುದೋ ಜಾಗದಲ್ಲಿ ಕಸ ಬಳಿದು ಜೀವನ ಮಾಡ್ತಾ ಇದೀವಿ, ಮುಂದುವರೆದ ಸಮುದಾಯಗಳ ಅವರ ಮಾತನ್ನು ಕೇಳಿ ತಾವು ಒಳಸಂಚು ಏನಾದ್ರೂ ಮಾಡಿ ನಾವು ಮೇಲೆ ಮೇಸೆ ಎಳೆ ಎಳಿಬಾರ್ದು, ತಾವು ಕೂಡಲೇ ರಾಜ್ಯ ಸರ್ಕಾರದಿಂದ ನಮಗೆ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ನಮ್ಮೆಲ್ಲ ಬಂಧುಗಳ ಜೊತೆಗೆ ನಾವು ಹೋರಾಟ ಮಾಡ್ತಾ ಇದೀವಿ. ಗಮನಕ್ಕೆ ಬಂದಿರ್ಲಿ, ತಮ್ಮ ಗಮನಕ್ಕೆ ಬಂದಿರ್ಲಿ, ಒಲಿಮಾದಿಗರ ಸಂಬಂಧಪಟ್ಟ ನಲವತ್ತು ಜಾತಿಗಳನ್ನು ಮತ್ತು ನಲವತ್ತೊಂಬತ್ತು ಜಾತಿಗಳು ಅಲೆ ಅಲೆಮಾರಿಗಳ ಸಣ್ಣ ಸಮುದಾಯಗಳು ಯಾರ್ದೋ ಜಾಗದಲ್ಲಿ ಭಿಕ್ಷೆ ಬೇಡಿ ಮಹಾಭಾರತ, ರಾಮಾಯಣ ಸಣ್ಣ ಸಣ್ಣ ಕಸುಬುಗಳನ್ನು ಕಟ್ಟಿಕೊಂಡು ಹೊಟ್ಟೆಪಾಡಿಗಾಗಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಇಲ್ಲದೆ ಇವತ್ತು ಕೂಡ ಯಾರ್ದೋ ಜಾಗದಲ್ಲಿ ಟೆಂಟ್ಗಳನ್ನು ಹಾಕೊಂಡು ಗುಡಿ ಗುಂಡಾರಗಳಲ್ಲಿ ವಾಸ ಮಾಡ್ತಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ತಕ್ಷಣವೇ ನಲವತ್ತೊಂಬತ್ತು ಜಾತಿಗಳ ಗಮನದಲ್ಲಿಟ್ಕೊಂಡು, ನಲವತ್ತು ಸಮುದಾಯಗಳನ್ನು ಗಮನದಲ್ಲಿಟ್ಕೊಂಡು ನಮಗೆ ಸಾಮಾಜಿಕ ನ್ಯಾಯ ಕೊಡ್ಬೇಕಂತೇಳಿ ನಮ್ಮ ಅಲೆಮಾರಿಗಳಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ತಕ್ಷಣವೇ ಈ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ನಾನು ಅಲೆಮಾರಿ ಬುಡಕ ಜಂಗಮ ಸೇವಾಭಿವೃದ್ಧಿ ಸಂಘ ರಾಜ್ಯಾಧ್ಯಕ್ಷ ಮತ್ತು ಅಲೆಮಾರಿಗಳ ಮುಖಂಡನಾಗಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ ಮತ್ತು ಮನವಿಯನ್ನು ಮಾಡ್ತಾ ಇದ್ದೀನಿ. ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನೆಲ್ಲ ಜೈ ಭೀಮ್ ಬಂಧುಗಳೇ, ಪಾದಾರವಿಂದಗಳಿಗೆ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುಲೋಚನಾ ಅಂತ. ನಾನು ಬೆಂಗಳೂರು ನಗರ ಜಿಲ್ಲೆಯ ದಕ್ಷಿಣ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷೆಯಾಗಿ ನೇಮಕ ಆಗಿದ್ದೀನಿ.
ಇಲ್ಲಿರುವಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ನಮಸ್ಕಾರಗಳು. ಏನು ಒಳ ಮೀಸಲಾತಿ ಹೋರಾಟ ಮೂವತ್ತು ವರ್ಷದಿಂದ ಸತತವಾಗಿ ತಾವುಗಳೆಲ್ಲ ಮಾಡ್ಕೊಂಡು ಬಂದಿದ್ದೀರಾ. ಆ ಹೋರಾಟಕ್ಕೆ ಒಂದು ಅರ್ಥ ಆಗಸ್ಟ್ ಒಂದನೇ ತಾರೀಕು ಸಿಕ್ಕಿದೆ. ಏನು ಅಸಮಾನತೆ ಅನ್ನೋದು ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ಆ ಆ ಆ ದಿನಗಳಿಂದ ನಾವು ಅನುಭವಿಸ್ತಾ ಇದ್ವಿ. ಅದಕ್ಕೆ ಸುಪ್ರೀಂ ಕೋರ್ಟ್ ಒಂದು ತೆರೆ ಎಳೆದಿದ್ದು ಇದೇ ಆಗಸ್ಟ್ ಒಂದನೇ ತಾರೀಕು. ಆ ದಿನ ನಾವೆಲ್ಲ ಬಹಳ ಸಂತೋಷ ಪಟ್ವಿ. ಏಕೆಂದ್ರೆ ಸರ್ಕಾರಗಳು ಬದಲಾದಂತೆ ನಮ್ಮ ಬೇಡಿಕೆ ಏನಿತ್ತು, ಒಳ ಮೀಸಲಾತಿ ಹೋರಾಟದ ಬೇಡಿಕೆ, ಅದು ಕೂಡ ಪಕ್ಷದಿಂದ ಪಕ್ಷಕ್ಕೆ, ಸರ್ಕಾರದಿಂದ ಸರ್ಕಾರಕ್ಕೆ ವರ್ಗ ಆಗ್ತಾನೆ ಇತ್ತು. ಇವ್ರ ಮೇಲೆ ಅವ್ರು ಹೇಳ್ತಾ ಇದ್ರು, ಅವ್ರ ಮೇಲೆ ಇವ್ರು ಹೇಳ್ತಾ ಇದ್ರು. ಕೊನೆಗೆ ನಮ್ಮ ಒಳ ಮೀಸಲಾತಿ ಹೋರಾಟ ಕೇಂದ್ರ ಸರ್ಕಾರಕ್ಕೆ ತಲುಪಿದಾಗ ಅದು ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ ಚೆಂಡು ಅಂತ ಕೆಲವು ಸರ್ಕಾರಗಳು ಅದನ್ನು ಕೂಡ ತಪ್ಪಿಸ್ಕೊಂಡ್ರು, ಆಗ್ಲೂ ಕೂಡ ಮಾಡ್ಲಿಲ್ಲ. ಸೊ ಏನು ನಮ್ಮ ನಾಯಕರುಗಳು ಒಂದು ಪಟ್ಟು ಹಿಡಿದು ಹೋರಾಟ ಮಾಡಿದ್ರು, ಆ ದಿವಸ ಅದರ ಪ್ರತಿಫಲ ನಾವು ಆಗಸ್ಟ್ ಒಂದನೇ ತಾರೀಕು ಕಂಡ್ವಿ. ಶತಶತಮಾನ ಶತಶತಮಾನಗಳಿಂದ ನಾವು ಪರಿಶಿಷ್ಟ ಜಾತಿಯವರು ಶೋಷಣೆಯನ್ನ ಅನುಭವಿಸ್ಕೊಂಡೇ ಬರ್ತಾ ಇದ್ದೀವಿ. ನಮಗೆ ಸಿಗಬೇಕಾದಂತಹ ಪಾಲಿಗೋಸ್ಕರ ನಾವು ಈ ದಿನದವರೆಗೂ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಅವ್ರು ಹೇಳಿದ್ರು, ಸರ್ವರಿಗೂ ಸಮಪಾಲು ಸಮಬಾಳು ಆಗ್ಬೇಕು ಅಂದ್ರೆ ನಾವು ಹೋರಾಟ ಮಾಡ್ಲೇಬೇಕು. ನೋಡಿ, ಕೆಲವೊಂದು ಮೇಲ್ಜಾತಿಗಳು ಇವತ್ತು ಕೂಡ ಒಂದು ದಿವಸ ಅವರು ಹೋರಾಟಕ್ಕೆ ಇಳಿಲಿಲ್ಲ, ಬೀದಿಲ್ ಕೂರ್ಲಿಲ್ಲ, ಆದ್ರೂ ಕೂಡ ಅವರಿಗೆ ಮೀಸಲಾತಿ ಸಿಕ್ತು. ಕೇವಲ ಮೂರ್ ಪರ್ಸೆಂಟ್ ಇರುವಂತಹ ಜನರಿಗೆ ಹತ್ತು ಪರ್ಸೆಂಟ್ ನೀವು ಮೀಸಲಾತಿ ಕೊಟ್ಟಿದ್ದೀರಾ. ಆಗ ನಿಮ್ಮ ಪರಿಶಿಷ್ಟ ಜಾತಿಯವರಿಗೆ.
కొని ఎట్లా కాచుకుంటివి కొడుకా? అమ్మ యాదికి రాలేదా, అయ్య యాదికి రాలేదా, గౌరవంగా ఎత్తి పెంచిన చెల్లె యాదికి రాలేదా? పెట్రోలు పోసుకొని ఎట్లా కాచుకుంటివి కొడుకా? ಬಿಸಿ ನೀರು ಸ್ನಾನ ಅಂದ್ರೆ ಮೈಯಿ ಸುಡ್ತೈ ತಂದೆಯ ಮಗನ, ಬಿಸಿ ಅನ್ನದಾಗ ಕೈ ಹಾಕದೆ ಊದುಕೊಂಡು ತಿಂದೆಯ ಮಗನ, ಪೆಟ್ರೋಲು ಸುರಿದುಕೊಂಡು ಹೆಂಗ ಸುಟ್ಟುಕೊಂಡೆ ಮಗನೇ, ಪೆಟ್ರೋಲು ಸುರಿದುಕೊಂಡು ಹೆಂಗ ಸುಟ್ಟುಕೊಂಡೆ ಮಗನೇ. ಅವ್ವ ನೆನಪು ಬಂದಿಲ್ಲವೇನು, ಅಪ್ಪ ನೆನಪು ನಿನಗಿಲ್ಲವೇನು, ಪ್ರೀತಿಯಿಂದ ಎತ್ತಿ ಬೆಳೆಸಿದ ತಂಗಿ ಜ್ಞಾಪಕ ಬಂದಿಲ್ಲವಾ, ಪೆಟ್ರೋಲು ಸುರಿದುಕೊಂಡು ಹೆಂಗ ಸುಟ್ಟುಕೊಂಡೆ ತಾಯಿ ಕೇಳ್ತೀವಿ.
ಪ್ರಾಣನು ಕೂಡ ತ್ಯಾಗ ಮಾಡೋದಕ್ಕೆ ನಾವು ಸಿದ್ಧ ಆಗ್ಬೇಕು ಅಂತ ಅನ್ನುವ ಮಾತನ್ನ ಹೇಳ್ತಾ, ಈ ನಮ್ಮ ಪ್ರಾಣ ತ್ಯಾಗ ಮಾಡೋದ್ರ ಮೂಲಕ ಮುಂದಿನ ಪೀಳಿಗೆಗೂ ಏನಾದರೂ ಆ ಮೀಸಲಾತಿ ದಕ್ಕಲಿ ಅನ್ನುವಂತ ವಿಚಾರವನ್ನ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಗೆಲ್ಲ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಮಾದಿಗ, ಜೈ ಭೀಮ್.
ಬಿಜೆಪಿ ಸರ್ಕಾರ ಮಾಡಿದಂತ ತರಾತುರಿಯಲ್ಲಿ ವರದಿ ಅಲೆಮಾರಿಗಳಿಗೆ ನಿಜವಾಗ್ಲೂ ಅನ್ಯಾಯ ಆಗಿದೆ.
ಅಣ್ಣ, ಎಲ್ಲರೂ ನಿಂತ್ಕೊಳ್ಳೋಣ ಒಂದ್ಸಲ ಒಂದು ಫೋಟೋ ಬಿಡ್ಲಿ. ಫೋಟೋ ನಿಂತ್ಕೊಳ್ಳಿ, ಜಲ್ದಿ ಬಿಡಿ.
ಮಾಧುಸ್ವಾಮಿ ಒಂದು ಕಮಿಟಿಯನ್ನು ಮಾಡಿ
ದಯವಿಟ್ಟು ಎಲ್ಲ ಎದ್ದೇಳಿ.
ಒಂದರಲ್ಲಿ ಒಂದು ಭಾಗದಲ್ಲಿ ಬಂದು ಆರು ಪರ್ಸೆಂಟ್, ಎರಡನೇ ಭಾಗದಲ್ಲಿ ಬಂದು ಆಗ ಐದೂವರೆ ಪರ್ಸೆಂಟ್, ಮೂರನೇ ಭಾಗದಲ್ಲಿ ನಾಲ್ಕೂವರೆ ಪರ್ಸೆಂಟ್ ಮಾಡಿ ಎಂಬತ್ತೊಂಬತ್ತು ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಅನ್ನು ಮಾಡಿತ್ತು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ನಿಜವಾಗಲೂ ನಮಗೆ ಬಹಳ ಅನ್ಯಾಯ ಆಗಿದೆ. ಈಗಲಾದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಇವತ್ತು ಕೇಂದ್ರ ಸರ್ಕಾರ ಒಂದು ಆ ತೀರ್ಪನ್ನು ಕೊಟ್ಟಿದೆ.
ಜೈ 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 ಭೀಮ್, ಜೈ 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 ಭೀಮ್.
ಆ ತೀರ್ಪನ್ನು ಇಡೀ ಅಲೆಮಾರಿಗಳೆಲ್ಲ ಸೇರಿ ನಾವು ಸ್ವಾಗತ ಮಾಡ್ತೀವಿ, ಸ್ವಾಗತ ಮಾಡ್ತೀವಿ ಬಂಧುಗಳೇ.
ಬೋಲೋ ಬುದ್ಧ ಭಗವಾನ್ ಕಿ. ಜಾರಿಯಾಗಲಿ, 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 ಜಾರಿಯಾಗಲಿ.
ತದನಂತರ ಇವತ್ತು ವರದಿ ಏನಾದ್ರೆ ಆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದನ್ನು ವರದಿ ಮಾಡಬೇಕಾದ್ರೆ ಮರುಪರಿಶೀಲನೆ ಮಾಡಿ ಮಾದಿಗರು, ಹೊಲಿಯರು ಸಂಬಂಧಪಟ್ಟ ಜಾತಿಗಳು ನಲವತ್ತು ಸಮುದಾಯಗಳು ಸೇರಿಸಿ ನಮ್ಮ ಮೂಲತಃ ಅಲೆಮಾರಿಗಳು ಬರೇ ನಾವು ಇರೋದು ನಲವತ್ತೊಂಬತ್ತು ಸಮುದಾಯಗಳು. ಈ ನಲವತ್ತೊಂಬತ್ತು ಸಮುದಾಯಗಳಲ್ಲಿ ಮತ್ತೆ ನಲವತ್ತು ಜಾತಿಗಳನ್ನು ಸೇರಿಸಿ ಒಂದು ಪರ್ಸೆಂಟ್ ಅನ್ನು ಮೀಸಲಾತಿ ಮಾಡಿದ್ದು ನಮಗೆ ಬಹಳ ಅನ್ಯಾಯ.
ಈಗ ಬರ್ತಾ ಇದೆ.
ಅದನ್ನ ಕೇಂದ್ರಕ್ಕೆ ಬಿಜೆಪಿ ಸರ್ಕಾರ ಕಳಿಸಿತ್ತು. ಅದನ್ನೇ ತಾವು ವರದಿ ಮತ್ತೆ ನೀವು ಕೇಂದ್ರಕ್ಕೆ ಕಳಿಸಬಾರ್ದು. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ತಮ್ಮನ್ನು ನಮ್ಮನ್ನ ಪರಿಶೀಲನೆ ಮಾಡಿ ಮತ್ತು ಪರಿಗಣಿಸಿ ಯಾವುದೇ ನಮ್ಮ ವರದಿ ಇಲ್ಲದೆ, ನಮ್ದು ಯಾವುದೇ ತನಿಖೆ ಮಾಡದೆ, ನಮ್ದು ಯಾವುದೇ ಪರಿಶೀಲಿಸದೆ ನೀವು ತರಾತುರಿಯಲ್ಲಿ ಮಾಡಿದ್ದು ನಮಗೆ ಅನ್ಯಾಯ ಆಗಿದೆ.
ಮಹಿಳೆಯರು ಬನ್ನಿ, ಮಹಿಳೆಯರು ಬನ್ನಿ.
ಹಾಗಾಗಿ ನಲವತ್ತೊಂಬತ್ತು ಸಮುದಾಯಗಳಿಗೆ ಮಾತ್ರ ನಮಗೆ ನ್ಯಾಯ ಕೊಡಬೇಕು. ಮತ್ತೆ ಉಳಿದ ನಲವತ್ತು ಸಮುದಾಯಗಳು ಮತ್ತು ಮಾದಿಗರು, ವಲಯ ಸಂಬಂಧ ಜಾತಿಗಳನ್ನು ಮತ್ತೆ ಯಥಾಸಿತವಾಗಿ ಅವ್ರನ್ನ ವಾಪಸ್ ಕಳಿಸುವಂತ ಕೆಲಸ ಮಾಡಿ ನಮಗೆ ನ್ಯಾಯಯುತವಾದ ನಮ್ಮ ಬೇಡಿಕೆ ಈಡೇರಿಸಬೇಕು. ಯಾಕಂದ್ರೆ ನಾವು ಅಲೆಮಾರಿಗಳು ಯಾರ್ದೋ ಜಾಗದಲ್ಲಿ ಟೆಂಟ್ ಹಾಕಂತೀವಿ, ಗುಡಿ ಗುಂಡಾರಗಳಲ್ಲಿ, ರಸ್ತೆ ಬದಿಯಲ್ಲಿ. ಇವತ್ತು ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಇಲ್ಲದೆ ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇದೀವಿ. ಜಾತಿಗೊಂದು ಕಥೆ ಹೇಳ್ತೀವಿ, ಜಾತಿಗೊಂದು ಪದ ಹೇಳಿಕೊಂಡು ಜೀವನ ಮಾಡ್ತಾ ಜನ ನಾವು. ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಕಳೆದ್ರು ಇಂದಿಗೂ ನಾವು ಯಾರ್ದೋ ಜಾಗದಲ್ಲಿ ಇದ್ದು ಜೀವನ ಮಾಡ್ತೀವಿ. ಇವತ್ತಿಗೂ ನಮಗೆ ಜಾತಿ ಪ್ರಮಾಣ ಪ್ರಮಾಣ ಪತ್ರಗಳು ಸಿಗ್ತಾ ಇಲ್ಲ ಬಂಧುಗಳೇ. ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಎಸ್ ಸಿ ಮಹದೇವಪ್ಪನವರು ಇದನ್ನ ಪರಿಗಣಿಸಿ ಮರುಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸಿಕೊಡಬೇಕು.
ಜಾರಿಯಾಗಲಿ, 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 ಜಾರಿಯಾಗಲಿ,
ಆಮೇಲೆ ಲಾಸ್ಟ್ ಅಲ್ಲಿ ನಮಗೆ ಸದಾಶಿವ ಆಯೋಗದ ವರದಿ ಜಾರಿ ಆದ್ರೆ ನಮಗೆ ನ್ಯಾಯಾತೀತವಾದ ಆಗುತ್ತೆ ಅಂತೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ನನ್ನೆಲ್ಲ ಜೈ ಭೀಮ್ ಬಂಧುಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್. ನನ್ನ ಹೆಸರು ಸಣ್ಣ ಮಾರಪ್ಪ, ಕರ್ನಾಟಕ ರಾಜ್ಯ ಬುಡುಗು ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ. ಹೊಸಪೇಟೆ ನಮ್ದು, ವಿಜಯನಗರ ಜಿಲ್ಲೆ.
ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವೋ? ಅಯ್ಯ, ನೀವೇ ಬರದಿದ್ರೆ ನಾವು ಹೆಂಗ ಬದುಕುತ್ತಿದ್ದೆವೋ?
ಸಂಚೆ ಸಂಚೆ.
ಬಾಬಾ ಅಂಬೇಡ್ಕರ, ನಮ್ಮ ಭಾರತ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವು?
ಕಂಡ್ರಾಮನಪ್ಪ.
ನೀವೇ ಬರದಿದ್ರೆ ನಾವೆಂಗ ಬದುಕುತ್ತಿದ್ದೆವು?
ಕಂಡ್ರಾಮನ
ಬಾಬಾ ಅಂಬೇಡ್ಕರ, ಭಾರತ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವು?
ನೀ పెట్టుకోవచ్చు.
ನೀವೇ ಬರದಿದ್ರೆ ನಾವೆಂಗ ಬದುಕುತ್ತಿದ್ದೆವು? ಭೀಮಬಾಯಿ ಗರ್ಭದಲ್ಲಿ ನೀವು ಜನಸದಿದ್ರೆ, ಭೀಮಬಾಯಿ ಗರ್ಭದಲ್ಲಿ ನೀವು ಜನಿಸದಿದ್ರೆ, ಭೀಮಬಾಯಿ ಗರ್ಭದಲ್ಲಿ ನೀವು ಜನಸದಿದ್ರೆ, ಭೀಮಬಾಯಿ ಗರ್ಭದಲ್ಲಿ ನೀವು ಜನಿಸದಿದ್ರೆ, ನಿಮ್ಮ ತಂದೆ ರಾಮ್ಜಿ ನಿನ್ನ ಶಾಲೆಗಾಗದಿದ್ರೆ, ನಿಮ್ಮ ತಂದೆ ರಾಮ್ಜಿ ನಿನ್ನ ಶಾಲೆಗಾಕದಿದ್ರೆ, ನಿಮ್ಮ ತಂದೆ ರಾಮ್ಜಿ ನಿನ್ನ ಶಾಲೆಗಾಗದಿದ್ರೆ, ನಿಮ್ಮ ತಂದೆ ರಾಮ್ಜಿ ನಿನ್ನ ಶಾಲೆಗಾಕದಿದ್ರೆ, ಶಾಲೆ ಹೊರ ಹಾಕಿದೆಂದು ಸೋತು ಸುಮ್ಮನಿದ್ರೆ, ಶಾಲೆ.
ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನೀರದವರ ಧೈರ್ಯವೋ. ನೀಲಿ ಅಂದ್ರೆ ನೀತಿಯ, ಜೈ ಭೀಮ ಅಂದ್ರೆ ನಿರ್ಭೀತಿಯ. ಕಾನೂನಿನ ಮಾನ ಮುಚ್ಚೋ ಬಟ್ಟೆ ನೀದವ, ಜಾತಿ ಜ್ವಾಲೆ ಆರಿಸಲು ಹಾಲು ಸುರಿದವ, ಮನೆ ಒಡೆಯೋ ಕುತಂತ್ರಿಗಳ ಕಾಲು ಮುರಿದವ, ಗುಳ್ಳೆ ನರಿಗಳ ಚರ್ಮ ಸುಲಿದವ.